ತನ್ನ ತಮ್ಮನಿಗೆ ಅಥವಾ ಯಾರಾದ್ರೂ ಆಳ್ಕೊಳ್ಳಿ ಅಂತ ಬಿಟ್ಟು ಹೊಟ್ಟೋದಂತ ಪುಣ್ಯಾತ್ಮನಿಗೆ ಕೊನೆಗೆ ಮಿಕ್ಕಿದ್ದು ಎರಡು ಪಾಯಿಂಟ್ ಏಳು ಏಳು ಎಕರೆ ಜಾಗ. ಆ ಜಾಗಕ್ಕೋಸ್ಕರ ಹೋರಾಟ, ಐನೂರು ವರ್ಷಗಳ ಹೋರಾಟ. ಪುರಂದರದಾಸರು ಹೇಳ್ತಾರಲ್ಲ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಅವನಿಗೆ ಇವರಾಮ, ಇವನಿಗೆ ಅವರಾಮ ಅನ್ನುವಂತೆ ಎಲ್ಲೆಲ್ಲಿ ಗುದ್ದಲಿ ಹಾಕಿ ಪಿಕಾಸಿ ಹಾಕಿ ತೆಗೆದ್ರು ಆ ಜಾಗದಲ್ಲೆಲ್ಲ ರಾಮನಿಗೆ ಸಂಬಂಧಪಟ್ಟ, ರಾಮಾಯಣಕ್ಕೆ ಸಂಬಂಧಪಟ್ಟ ಅನೇಕ ದಾಖಲೆಗಳು ಸಿಕ್ಕಿದ್ವು. ಭೂಮಾತೆಯನ್ನ ಅಥವಾ ಭೂದೇವಿಯನ್ನ ವರಾಹ ರೂಪದಲ್ಲಿ ವಿಷ್ಣು ಹೇಗೆ ಮೇಲಕ್ಕೆ ಸಮುದ್ರದಿಂದ ಎತ್ಕೊಂಡು ಬಂದು ತನ್ನ ಕೋರೆದಾಡಿ ಮೇಲೆ ತಂದನೋ ಭಗವಂತ, ಆ ರೀತಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವ್ರು ಆಗದ ಕಡೆ ರಾಮಾಯಣದ ಪ್ರೂಫ್ಗಳು. ಇಡೀ ಅಯೋಧ್ಯೆ ರಾಮನಿಗೆ ಸಂಬಂಧಪಟ್ಟ ಸಂಕೇತಗಳಿಂದ ತುಂಬಿದೆ.
ಮೊಬೈಲ್ ಎಂತಕ್ಕಮ್ಮ ಹೊಚ್ಚಿದ್ದಿ ಎಂತಕ್ಕೆ ಹೊಚ್ಚಿದ್ದಿ
ಬೇಕಾದಷ್ಟು ರಿಪೋರ್ಟ್ಸ್ ಬಂತು. ಕೆ ಕೆ ಮೊಹಮ್ಮದ್ ಮತ್ತು ಬೇರೆ ಬೇರೆಯವರ ನೇತೃತ್ವದಲ್ಲಿ ಮಾಡಿದಂತ ಅಂತಿಮ ಹಂತದ ಸುತ್ತ ಮಾಡಿದಂತ ಭೂ ಉತ್ಖನನ, ಅದಕ್ಕಿಂತ ಮುಂಚೆ ಮಾಡಿದಂತ ಒಂದು ಸ್ಯಾಟಲೈಟ್ ಸರ್ವೆ, ಉಪಗ್ರಹದ ಸರ್ವೆ ಭೂಮಿ ಒಳಗಡೆ ತೋರಿಸ್ತಾ ಇದೆ.
ನಿಮ್ಮ ನಿಮ್ಮ ಮಕ್ಕಳು ಮಾತ್ರ ಕಲಿತಾರೆ ಇಲ್ಲ ವಿಡಿಯೋ ಮಾಡಿದ್ರೆ ಉಪವಾಸದ
ಹೆಂಗೆ ನೀವು ಎಕ್ಸ್ರೇ ಮಾಡಿದಾಗ ಹೊಟ್ಟೆ ಒಳಗಿರೋದೆಲ್ಲ ಗೊತ್ತಾಗುತ್ತೆ ಎಕ್ಸ್ರೇ ನಲ್ಲಿ, ಇನ್ನು ಬೇರೆ ಬೇರೆ ಸ್ಕ್ಯಾನಿಂಗ್ ಅಲ್ಲಿ, ಎಂ ಆರ್ I scanning ಅದು ಇದರಲ್ಲಿ.
ಎಲ್ಲ ಮಾಡ್ತಿರೋದು ದುಡ್ಡು ಹಾಕೋವಲ್ಲ ಮತ್ತೆ ನೀನು ಎಷ್ಟು ದುಡ್ಡು ನೀನೇ
ಹಾಗೆ ಈ ಅಯೋಧ್ಯೆಯ ಹೊಟ್ಟೆ ಒಳಗಡೆ ಏನಿದೆ ಅನ್ನೋದನ್ನ ವಿಜ್ಞಾನ ತೋರಿಸ್ತು.
ಮತ್ತೆ ಅಲ್ಲ ಎಂತಿಗೆಲ್ಲ ಹಾಕಿಬಿಟ್ಟಿಲ್ಲ
ಶ್ರೀರಾಮ ತ್ರೇತಾಯುಗದಲ್ಲಿ ಹುಟ್ಟಿದ ಜಾಗ ಇದೆಯಲ್ಲ, ಅದು ಅಯೋಧ್ಯೆ. ಅಯೋಧ್ಯೆ ಇಕ್ಷ್ವಾಕು ವಂಶದವರ ರಾಜಧಾನಿ.
ಎಂತ ಮಾಡಂತ ನೀನು ಬಿಡುವಷ್ಟೇ ಎಂತ ದುಡ್ಡು ಹಂಗೆ ಹಾಕಿಬಿಟ್ರೆ
ಈ ಇಕ್ಷ್ವಾಕುಗಳಲ್ಲಿ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ, ಅವರು ಕೋಸಲ ರಾಜ್ಯದವರು ಅಥವಾ ದೇಶದವರು.
ಇದು ಮೊಬೈಲ್ ಕೊಡೋದಿಲ್ಲ.
ಈ ಕೋಸಲದಲ್ಲಿ ಉತ್ತರ ಕೋಸಲ ಮತ್ತು ದಕ್ಷಿಣ ಕೋಸಲ ಅಂತ ಎರಡು.
ನೀನು ಹಂಗೆ ಮೊಬೈಲ್ ಕೊಡೋದಿಲ್ಲ, ಎಂತಕ್ಕೂ ಇರ್ತಿದ್ವಿ.
ಉತ್ತರ ಕೋಸಲದಲ್ಲಿ ಈ ಅಯೋಧ್ಯೆ ಬರುತ್ತೆ. ರಾಮನ ತಾಯಿ ಕೌಸಲ್ಯೆ ಅಯೋಧ್ಯೆಯವಳಾಗಿದ್ರಿಂದ ಇದಕ್ಕೆ ಕೋಸಲ ಅಂತ ಹೆಸರು ಬಂತು.
ಹಾಕಿ ಹೋಗ್ಬಿಟ್ರೆ ಕೊಟ್ಟು ಹಾಕ್ಬಿಡ್ತಾರೆ. ಯಾಮರಲ್ಲೇ
ಅವನಿಗೆ ಕೌಸಲ್ಯ ನಂದನ ಅಂತ ಹೆಸರು ಬಂತು. ಅವನನ್ನ ನೋಡಿದಂತ ವಸಿಷ್ಠರು ಅವನಿಗೆ ಪೂಜೆ, ಅವನಿಗೆ ಬೆಳಗ್ಗೆ ಎಬ್ಬಿಸ್ಬೇಕಾದ್ರೆ ಕೌಸಲ್ಯ ಸುಪ್ರಜಾರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಅಂತ ಹೇಳುವಾಗ ಅಯೋಧ್ಯೆಯಲ್ಲಿ ದಶರಥನ ಅರಮನೆಯಲ್ಲಿ ಇರುವ ರಾಮನನ್ನ ವಸಿಷ್ಠರು, ಮತ್ತು ವಸಿಷ್ಠರು ದಶರಥನ ಕುಲಗುರುಗಳು, ಅವನನ್ನು ಸಂಬೋಧನೆ ಮಾಡಿದ್ದು ಕೌಸಲ್ಯ ಹೆಸರಿನಿಂದ.
ಅವತ್ತು ಅವ್ರು ಫೋನ್ ಮಾಡಿದ್ರೆ ಅವತ್ತು ನೆನಪು ಹೊಚ್ಚ ಬಂದು ಬಿಡ್ತೀವಿ. ಮೊಬೈಲ್ ಹಾಳಾಗತ್ತೆ ನೆನಪಾಕಿ ಬಿಟ್ರೆ ಅದ ಮೊಬೈಲ್ ಹೆಂಗೆ ಯಾರು
ಆರ್ಕಿಯಾಲಜಿ ಅಂತ ಅವ್ರು ಹೇಳಿದ್ರಲ್ಲ ಕೃಷ್ಣರಾಜು ಅವರು, ಯಾಕೆ ಮುಖ್ಯ ಅಂದ್ರೆ Ayodhya was a part of the Kosala kingdom.
ಮೊಬೈಲ್ ಆ mobile photo photo ತೆಗೆದು mobile ನೋಡಿದ್ದಾರೆ. ಅವತ್ತು ಫೋನ್ ಮಾಡಿದ್ ನೋಡಿದ್ದಾರೆ.
Kosala ಬಹಳ ದೊಡ್ಡ ಜನಪದ ಅದು. ಅಲ್ಲಿಂದ ನಿಮ್ಗೆ ಥೈಲ್ಯಾಂಡ್ಗೆ, ಲಾವೋಸಿಗೆ, ಕಂಬೋಡಿಯಾಗೆ, ವಿಯೆಟ್ನಾಂಗೆಲ್ಲ ಹೋಗ್ಬೋದಾಗಿತ್ತು.
ಅವ್ರು ತಗೋತಿದ್ರೆ ಅವ್ನು ಎಲ್ಲಿದ್ರೆ ಒಂದು ತಗೊಳ್ಳಿ, ಆ ದುಡ್ಡು ಎಲ್ಲಿದ್ರೆ ಒಂದು
ಅಷ್ಟು ದೊಡ್ಡ ಭೂಮಾರ್ಗವನ್ನು ಹೊಂದಿದ್ದಂತ ಜಾಗ ಹಿಸ್ಟಾರಿಯನ್ಸ್ ಹೇಳ್ತಾರೆ ಕೋಸಲ.
ಅವ್ನು ಯಾವತ್ತು ಯಾರು ತಗೊಳ್ಳೋದಿಲ್ಲ.
ನಾವೀಗ ಒಂದು ಚಿಕ್ಕದಾಗಿರುವಂತ ರಾಜಕೀಯದ ಭಾರತವನ್ನು ನೋಡಿ ಇದೇ ನಮ್ಮ ಭಾರತ ಅಂತ ಅನ್ಕೊಳ್ತಾ ಇದೀವಿ. ಇದು ನಮ್ಮ ಭಾರತ ಅಲ್ಲ. ರಾಮ ಶ್ರೀರಾಮಚಂದ್ರ, ಪ್ರಭು ಶ್ರೀರಾಮಚಂದ್ರ ಯಾಕೆ ತ್ರೇತಾಯುಗದಲ್ಲಿ ಹುಟ್ಟಿದಂತ ಒಬ್ಬ ವ್ಯಕ್ತಿ ಇದುವರೆಗೂ ಇಷ್ಟು ಪೂಜನೀಯ ಅಂದ್ರೆ, ಒಂದು ಅವನ ತಂದೆಯ ಕಾಲದಲ್ಲಿ ಇದ್ದಂತ ರಾಜ್ಯ ಇದೆಯಲ್ಲ, ಅಂದ್ರೆ ರಾಮನ ಕೈಗೆ ಬಂದ ರಾಜ್ಯ ಇದೆಯಲ್ಲ, ಅದು ಯಾವುದು? ಅದು ಅಖಂಡ ಭಾರತ ಅಲ್ಲ, ಅಥವಾ ಇರಾನ್ನಿಂದ ಹಿಡಿದು ಜಪಾನ್ ತನಕ ಇರುವ ದೇಶನೂ ಅಲ್ಲ. ಸಪ್ತದ್ವೀಪ ವಸುಂಧರ, ಸಪ್ತದ್ವೀಪ ವಸುಂಧರ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದು ಭಾರತೀಯರಿಗೆ ಇತಿಹಾಸದ ಜ್ಞಾನಕ್ಕಿಂತ ಭಾರತೀಯರಿಗೆ ಜಾಗ್ರಫಿ ಜ್ಞಾನ ಕಡಿಮೆ. ಅದರಲ್ಲೂ ಹಿಂದೂಗಳಿಗೆ. ಅವ್ರ ಸೈಟ್ ಆದ್ರೆ ಜ್ಞಾಪಕ ಇಟ್ಕೊಳ್ತಾರೆ, ದೇಶದ ಸೈಟ್ ಆದ್ರೆ ಜ್ಞಾಪಕ ಇಟ್ಕೊಳ್ಳಲ್ಲ. ಹಿಂದೂಗಳ ಗುಣ ಮತ್ತು ದೋಷ ಎರಡೂ ಇದೇನೆ.
We don't know our geography at all. That is the cause for all this misery. Saptadvipa Vasundhara, ಏಳು ಮಹಾ ಖಂಡಗಳಿತ್ತಲ್ಲ, ಅದೆಲ್ಲ ಸೇರಿ ದಶರಥನ ಸಾಮ್ರಾಜ್ಯ. ಅಂಥ ರಾಜ್ಯ ಅವನ ಕೈಗೆ ಬಂದಾಗ ರಾಮ ಅದನ್ನ ಬಿಟ್ಟ. ಅಂದ್ರೆ ರಾಮ ಜಗತ್ತಿನ ಎಲ್ಲ ಭೂಮಿಯನ್ನು ಬಿಟ್ಕೊಟ್ಟ ಅವನು ಭರತನಿಗೆ. ಇದು ಆ ಕಾಲದ ಪ್ರಪಂಚವನ್ನ ನಡುಗಿಸಿದ ಘಟನೆ. ತ್ರೇತಾಯುಗದಲ್ಲಿ ಜನ ಬೆಚ್ಚಿ ಬಿದ್ರು, ಹೀಗೊಬ್ಬ ಹುಡುಗ ಇದಾನ, ಹೀಗೊಬ್ಬ ಅಯೋಧ್ಯೆಯ ರಾಜಕುಮಾರ ಇದಾನ. ತಾನೇ ಅಧಿಕೃತವಾಗಿ ಇವತ್ತಿನ ಭಾಷೆಯಲ್ಲಿ ಹೇಳಿದರೆ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅವನ್ ಸರಿಯಾದ ಆಯ್ಕೆ, ಎಲ್ಲರನ್ನು ಕೇಳಿ ಆಯ್ಕೆ ಮಾಡಿದ್ದ ದಶರಥ, ಅವನ್ ಬಿಟ್ಟ. ಈ ರಾಮ ಶ್ರೀರಾಮಚಂದ್ರ ಇದ್ದಾಗ ಅಲ್ಲಿ ಅರಮನೆ ಇತ್ತು. ಅದು ರಾಮಾಯಣದಲ್ಲಿ ವರ್ಣನೆ ಬರುತ್ತೆ, ಬೇರೆ ಬೇರೆ ರಾಮಾಯಣದಲ್ಲೂ ಬರುತ್ತೆ, ವಾಲ್ಮೀಕಿ ಮಹರ್ಷಿಗಳ ರಾಮಾಯಣದಲ್ಲಿ ಬರುತ್ತೆ. ಅದಾದ್ಮೇಲೆ ರಾಮ ಅವನ ಅವತಾರವನ್ನು ಸಂಪೂರ್ಣ ಮಾಡಿ ಸರಯೂ ನದಿಗೆ ಪ್ರವೇಶ ಮಾಡಿ ಆತ ವೈಕುಂಠಕ್ಕೆ ಹೋದ್ಮೇಲೆ ಶ್ರೀರಾಮಚಂದ್ರ ತನ್ನ ಅವತಾರವನ್ನು ಪೂರ್ಣ ಮಾಡಿ ಲವ ಕುಶ ಅವನಿಗೋಸ್ಕರ ದೇವಾಲಯಗಳನ್ನು ಕಟ್ಟಿಸಿದ್ರು, ತಂದೆಗೋಸ್ಕರ. ಅದು ಅರಮನೆ ಹೌದು, ದೇವಾಲಯವೂ ಹೌದು. That is the first architecture. ಇದ್ರ ಬಗ್ಗೆ ಪ್ರಾಚೀನ ಗ್ರಂಥಗಳಲ್ಲಿ ಉಲ್ಲೇಖ ಬರುತ್ತೆ ನಮ್ಮಲ್ಲಿ ಸಂಸ್ಕೃತದಲ್ಲಿ ಮತ್ತು ಬೇರೆ ಕಡೆ. ನಂತರದಲ್ಲಿ ಯಾವ ಯಾವ ರಾಜರು ಇಕ್ಷ್ವಾಕು ವಂಶವನ್ನ, ಸೂರ್ಯವಂಶವನ್ನ ಆಳಿದ್ರು, ಕಾಲಾನಂತರದಲ್ಲಿ ಆ ಕಟ್ಟಿದ ಅರಮನೆ ಮತ್ತು ದೇವಾಲಯ ಅದನ್ನ ಅವರು ಜೀರ್ಣೋದ್ಧಾರ ಮಾಡಿದ್ರು. ಹೀಗೆ ಅವತ್ತಿನಿಂದ ಹಿಡಿದು ಇವತ್ತಿನ ತನಕ ಆ ಜಾಗದಲ್ಲಿ ರಾಮ ಇಲ್ಲದೆ ಇಲ್ಲ, ರಾಮ ಇದ್ದೇ ಇದ್ದಾನೆ. ಎಷ್ಟು? ಮೂರು ಯುಗಗಳು, ಮೂರು ಶತಮಾನ ಅಲ್ಲ, ಮೂರು ಯುಗಗಳು ರಾಮ ಇದ್ದಾನೆ. ತ್ರೇತಾಯುಗದಲ್ಲಿ ರಾಮನ ನೆನಪು ಅಲ್ಲಿತ್ತು, ದ್ವಾಪರ ಯುಗದಲ್ಲಿ ರಾಮನ ನೆನಪು ಅಲ್ಲಿ ಇತ್ತು, ಮತ್ತು ಕಲಿಯುಗದಲ್ಲಿ ಬೇರೆ ಬೇರೆ ರಾಜರು ಇತಿಹಾಸದಲ್ಲಿ ಚಂದ್ರಗುಪ್ತ, ಚಾಣಕ್ಯನಿಗಿಂತ ಮುಂಚೆಯಿಂದ ಕೂಡ ಅಲ್ಲಿ ರಾಮನಿಗೆ ಸಂಬಂಧಪಟ್ಟಂತಹ ದೇವಾಲಯವನ್ನ ಮತ್ತೆ ಕಟ್ಕೊಂಡ್ ಬಂದ್ರು. ಹೇಗೆ ಕಟ್ತಾ ಇದ್ರು ಅಂದ್ರೆ, ಹಿಂದಿನವರು ಕಟ್ಟಿದ ದೇವಾಲಯ ಇನ್ನು ಏನು ಮಾಡಕ್ಕಾಗಲ್ಲ, ಪೂರ್ತಿ ಹಾಳಾಗಿದೆ ಅನ್ನೋ ಸ್ಥಿತಿಗೆ ಬಂದಾಗ ಆ ಜಾಗದಲ್ಲೇನೆ ಮತ್ತೆ ಇನ್ನೊಂದು ದೇವಾಲಯವನ್ನ ಕಟ್ಟುವುದನ್ನು ಮಾಡಿದ್ರು. ಇದನ್ನು ವಿಕ್ರಮಾದಿತ್ಯ ಮಾಡಿದ. ಮೂರು ನಾಲ್ಕು ಶತಮಾನಗಳಲ್ಲಿ ಇದ್ದಂತ ವಿಕ್ರಮಾದಿತ್ಯ ಏಳು ಮಹಡಿಗಳ ಸೆವೆನ್ ಫ್ಲೋರ್ಡ್ ಅಥವಾ ಸೆವೆನ್ ಸ್ಟೇರ್ ಕೇಸ್ಟ್ ಟೆಂಪಲ್ ಅದನ್ನು ಕಟ್ಟಿದ. ಏಳು ಮಹ ಏಳು ಕಟ್ಟಡಗಳು ಅಥವಾ ಫ್ಲೋರ್ ಅಂತಿರಲ್ಲ ಇವತ್ತು, ಏಳು ಮಹಡಿಗಳ ಒಂದು ದೇವಸ್ಥಾನವನ್ನು ರಾಮನಿಗೆ ಕಟ್ಟಿದ. ಯಾಕೆ? ರಾಮ ಏಳನೇ ಅವತಾರ, ವಿಷ್ಣುವಿನ ಏಳನೇ ಅವತಾರ, ಕೃಷ್ಣ ಎಂಟನೇ ಅವತಾರ. ಏಳು ಮಹಡಿಗಳ ದೇವಾಲಯವನ್ನು ಕಟ್ಟಿದ್ದ. ಮುಂದೆ ಸಣ್ಣ ಪುಟ್ಟ ಅದಕ್ಕೆ ವ್ಯತ್ಯಾಸಗಳಾಗ್ತಾ ಇತ್ತು. ಅದರೊಳಗಡೆ ನಮ್ಮ ಹಿಂದೂ ವಾಸ್ತುಶಿಲ್ಪ ಶಿಲ್ಪಶಾಸ್ತ್ರದಲ್ಲಿ ಹೇಳುವಂತ ಎಲ್ಲ ಕಂಬಗಳು, ವಿಷ್ಣುವಿನ ಅವತಾರಕ್ಕೆ ಸಂಬಂಧಪಟ್ಟಂತ ಘಟನೆಗಳು, ಶ್ರೀಮನ್ ಮಹಾಲಕ್ಷ್ಮಿ, ಕಮಲದ ಹೂವುಗಳು ಇತ್ಯಾದಿ ಇತ್ಯಾದಿ ಎಲ್ಲ ಇರುವಂತ ಆರ್ಕಿಟೆಕ್ಚರ್ನ ಕಟ್ಟಿದ್ದ. ಅದು ಅನೇಕ ಕಾಲ ಉಳ್ಕೊಂಡು ಬಂದ್ಮೇಲೆ ಹತ್ತು ಹನ್ನೊಂದನೇ ಶತಮಾನದಲ್ಲಿ ಬಂದಂತ ಮುಂದಿನ ರಾಜರು ಅದನ್ನ ಜೀರ್ಣೋದ್ಧಾರ ಮಾಡಿ ಅದೇ ಜಾಗದಲ್ಲಿ ಮತ್ತೆ ಶಾಸನ ಹಾಕ್ಸಿದ್ರು. ಸಂತರ ಗುಡುಗಿಗೆ ಸರ್ಕಾರ ಮಣಿದು ಅಲ್ಲಿ ದೇವಾಲಯದ ಬಾಗಿಲು ತೆಗೆದ ಮೇಲೆ ಅದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ಗೆ ನೀವು ಎಕ್ಸ್ಕವೇಷನ್ ಮಾಡಿ ಅಂತ ಹೇಳ್ತು, ಉತ್ಖನನ ಮಾಡಿ ಅಂತ. ಆರ್ಕಿಯಾಲಜಿ ಅವ್ರು ಅಗದ್ರು. ಪುರಂದರದಾಸರು ಹೇಳ್ತಾರಲ್ಲ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಅವನಿಗೆ ಇವರಾಮ, ಇವನಿಗೆ ಅವರಾಮ ಅನ್ನುವಂತೆ ಎಲ್ಲೆಲ್ಲಿ ಗುದ್ದಲಿ ಹಾಕಿ ಪಿಕಾಸಿ ಹಾಕಿ ತೆಗೆದ್ರು ಆ ಜಾಗದಲ್ಲೆಲ್ಲ ರಾಮನಿಗೆ ಸಂಬಂಧಪಟ್ಟ, ರಾಮಾಯಣಕ್ಕೆ ಸಂಬಂಧಪಟ್ಟ ಅನೇಕ ದಾಖಲೆಗಳು ಸಿಕ್ಕಿದ್ವು, ಸಿಗ್ತಾನೆ ಇದೆ. ನೀವು ಮುಂದೆ ಯಾರೆಲ್ಲ ಅಥವಾ ಎಲ್ಲರೂ ಕೂಡ ಅಯೋಧ್ಯೆಗೆ ಹೋಗುವಾಗ ತೀರ್ಥಯಾತ್ರೆಗೆ ಮುಂದೆ ಮುಂದಿನ ತಿಂಗಳುಗಳಲ್ಲಿ ಅಥವಾ ದಿನಗಳಲ್ಲಿ ನೀವು ಅಲ್ಲಿ ನೋಡ್ಬೇಕಾದ್ದು ರಾಮಾಯಣ ಮ್ಯೂಸಿಯಂ. ಶ್ರೀರಾಮನ ದರ್ಶನ ಅಂತೂ ನೋಡೇ ಮಾಡ್ತೀರಾ. ರಾಮಾಯಣ ಮ್ಯೂಸಿಯಂ ನೋಡಿದ್ರೆ ನಾನು ಹೇಳುವ ಮಾತುಗಳು ಎಷ್ಟು ಸತ್ಯ ಅಂತ ನಿಮಗೆ ಗೊತ್ತಾಗುತ್ತೆ. ಎವಿಡೆನ್ಸ್ ಇಲ್ಲದೆ ನಾನೇನು ಮಾತಾಡಲ್ಲ. ಆರ್ಕಿಯಾಲಜಿಕಲ್ ಎವಿಡೆನ್ಸ್ ಇದೆ. ಆರ್ಕಿಯಾಲಜಿ ಎವಿಡೆನ್ಸ್ ಇಂದ ರಾಮನ ನಮ್ಮ ಭಕ್ತಿಯನ್ನ ನಾವು ಪ್ರೂವ್ ಮಾಡ್ಬೇಕಾಗಿಲ್ಲ. ಆರ್ಕಿಯಾಲಜಿ ಬೇರೆ, ಅದು ಆರ್ಕಿಯಾಲಜಿ ಉಂಟು ಅಂತ ಹೇಳ್ತಿದ್ದೀನಿ ಅಷ್ಟೇ, ಅದು ಉಂಟು ಅಂತ. ರಾಮ ನಮ್ಮ ಹೃದಯದಲ್ಲಿದ್ದಾನೆ, ರಾಮ ಮಂದಿರದಲ್ಲಿದ್ದಾನೆ. ಆರ್ಕಿಯಾಲಜಿಕಲ್ ಎವಿಡೆನ್ಸ್ ನ ದೇವಾಲಯ ಇತ್ತು. ಮುಂದೆ ಅನೇಕ ಕಾಲ ಆದ್ಮೇಲೆ ಹದಿನೈದು ನೂರ ಇಪ್ಪತ್ತಾರರಲ್ಲಿ ಬಾಬರ್ ಭಾರತಕ್ಕೆ ಬಂದ, ಹದಿನೈದು ನೂರ ಇಪ್ಪತ್ತೆಂಟರಲ್ಲಿ ಅವನು ಅಯೋಧ್ಯೆಗೆ ಬಂದ. ಅವನು ಮೀರ್ಬಾಕಿ ಎನ್ನುವಂತ ಅವನ ಸೇನಾಪತಿಗೆ ಆದೇಶ ಕೊಟ್ಟ. ಯಾಕೆ ಆದೇಶ ಕೊಟ್ಟ ಅಂದ್ರೆ, ಇದು ಎಲ್ಲರೂ ವೈದಿಕರು ಬ್ರಾಹ್ಮಣರೇ ಇರೋ ಸಭೆ ಆದ್ರಿಂದ ಹೇಳಲೇಬೇಕು, ಹೇಳಲೇಬೇಕಾದ ವಿಷಯ ಇದು. ಬ್ರಾಹ್ಮಣ ಹೆಣ್ಣು ಮಕ್ಕಳು, ಹಾಡು ಹೇಳುವ, ಸಂಗೀತ ಹೇಳುವ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಸೂಫಿ ಸಂಗೀತಕ್ಕೆ ಬಲಿಯಾಗಿದ್ದಾರೆ. ಯಾರಾದ್ರು ನ್ಯೂಸ್ ಪೇಪರ್ ಇದ್ದು ಅಂದ್ರೆ ದಯವಿಟ್ಟು ಇದನ್ನು ಬರ್ಕೊಂಡೋಗಿ ನಾಳೆ ಹೆಡ್ಲೈನ್ಸ್ ಹಾಕಿ, ಹಿಂಗ್ ಜಿ ಬಿ ಹರೀಶ ಹೇಳ್ದ ಅಂತ. ಸೂಫಿ ಸಂಗೀತಕ್ಕೆ ಬ್ರಾಹ್ಮಣ ಯುವಕ ಯುವತಿಯರು ಬಲಿಯಾಗಿದ್ದಾರೆ. ಸೂಫಿ ಮ್ಯೂಸಿಕ್, ಸೂಫಿ ಸೂಫಿ ಮೌಲಾ ಮೌಲಾ ಅನ್ನೋ ಹಾಡುಗಳು ಎಷ್ಟು ಬೇಕು ಹಿಂದಿ ಹಾಡುಗಳು ನಿಮ್ಗೆ ನಿಮ್ಗೆ ಗೊತ್ತಿರುತ್ತೆ ಬೇಕಾದಷ್ಟು. ಅಂತ ಒಬ್ಬ ಸೂಫಿ ಬಾಬರ್ನ್ ಹೇಳ್ದ, ಆಶಿಕಿ ಕಲಂದರ್, ಅವನ ಹೆಸರು ಆಶಿಕಿ ಕಲಂದರ್. ಈ ಮಂದಿರ ಇದೆಯಲ್ಲ, ನಾನು ಇಲ್ಲೇ ನಮಾಜ್ ಮಾಡ್ಬೇಕು ಅಂದ. ಪಕ್ಕದಲ್ಲಿ ಮಾಡ್ಬೋದಾಗಿತ್ತು, ಮಾಡ್ಲೇಬೇಕಿದ್ದಿದ್ರೆ ಇಲ್ಲೇ ಮಾಡ್ಬೇಕು ಅಂದ. ಅವಾಗ ಆಶಿಕಿ ಕಲಂದರು ಮಾತನ್ನು ನಡೆಸಲು ಬಾಬರ್ ತನ್ನ ಸೇನಾಪತಿಯಾದ ಮೀರ್ ಬಾಕಿಗೆ ಹೇಳಿ ಈ ದೇವಾಲಯ ಕೆಡವಕ್ಕೆ ಹೇಳ್ದ. ಅಷ್ಟು ಸುಲಭಕ್ಕೆ ರಾಮ ಭಕ್ತರು ಬಿಡ್ತಾರಾ? ಹೋರಾಟ ಆಯ್ತು. ಏಳು ಎಂಟು ದಿನಗಳ ಕಾಲ ಸರಿಯೂ ನದಿ ಕೆಂಪಾಯ್ತು. ಅಷ್ಟೇ, ನಾನು ಹೆಚ್ಚು ಹೇಳಲ್ಲ. ಸರಿಯೂ ನದಿ ಕೆಂಪಾಯ್ತು. ಎಪ್ಪತ್ನಾಲ್ಕು ಸಾವಿರ ಜನ ಆಹುತಿಯಾದ್ರು ಯೋಧರು. ಎಪ್ಪತ್ನಾಲ್ಕು ಸಾವಿರ ಜನ. ಆ ಎಲ್ಲ ಯೋಧರನ್ನು ನಾವು ಇವತ್ತು ನೆನಪಿಸ್ಕೋಬೇಕು. ಅವ್ರ ಅವತ್ತೇ ಆಯ್ತು ಬಿಟ್ಬಿಡಿ ಅಂತ ಹೇಳಿದ್ರೆ ಏನ್ ಮಾಡಕ್ಕಾಗತ್ತೆ ಅಂತ. ಏನ್ ಮಾಡಕ್ಕಾಗತ್ತೆ ಅನ್ನೋದು ಹಿಂದೂಗಳ ಲಕ್ಷಣ ಅಲ್ಲ, ಅದಾಗಿರ್ಲಿಲ್ಲ. ಅಯ್ಯೋ ನಾವೇನ್ ಮಾಡಕ್ಕಾಗತ್ತೆ, ದುಷ್ಟರನ್ ಕಂಡ್ರೆ ದೂರ ಇರಿ, ದುಷ್ಟರನ್ ಕಂಡ್ರೆ ಸಂಹಾರ ಮಾಡಿ, ದುಷ್ಟರನ್ ಕಂಡ್ರೆ ಸಂಹಾರ ಮಾಡಿ. ನಿಮ್ಮ ದೇವರ ಕೈಯಲ್ಲಿರುವಂತದ್ದು ಸುದರ್ಶನ, ಕೋದಂಡ, ಗದೆ, ತ್ರಿಶೂಲ. ರಾಮನ್ ತಗೊಳ್ಳಿ, ಕೃಷ್ಣನ್ ತಗೊಳ್ಳಿ, ಎಲ್ಲರ ಕೈಯಲ್ಲಿ ಆಯುಧ ಇದೆ. ಸುಮ್ನೆ ಆಯುಧ ಇಲ್ಲ ಅದು. ದುಷ್ಟರನ್ನು ಸಂಹಾರ ಮಾಡೋದಿಕ್ಕೆ. ಅದು ವಧೆ, ಅದು ಕೊಲೆ ಅಲ್ಲ, ವಧೆ.
ರಾವಣ ಸಂಹಾರ, ಹಿರಣ್ಯಕಶಿಪುವಿನ ಸಂಹಾರ. ಈಗ ವಾಪಸ್ ನನ್ನ ವಿಷಯಕ್ಕೆ ಬಂದ್ರೆ, ಆ ಶಾಸನ ಹೇಳಿದ್ನಲ್ಲ, ಹನ್ನೊಂದನೇ ಶತಮಾನದ ಶಾಸನದ ಹೆಸರು ಹರಿವಿಷ್ಣು ಶಾಸನ. ಹರಿವಿಷ್ಣು ಶಾಸನ ಇಪ್ಪತ್ತೆರಡು ಸಾಲಿದೆ ಸಂಸ್ಕೃತದಲ್ಲಿ. ಸಾಕಷ್ಟು ಲೈನ್ಗಳು ಹಾಳಾಗಿದೆ, ಭಗ್ನ ಆಗಿದೆ. ಕೊನೆಯ ಸಾಲಿನಲ್ಲಿ ಕಮ್ಯುನಿಸ್ಟ್ ಇತಿಹಾಸಕಾರರು ಎಂಥೆಂಥ ಕುತಂತ್ರಗಳನ್ನು ಮಾಡಿದ್ರು ಕೋರ್ಟ್ ಅಲ್ಲಿ, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಅಂದ್ರೆ, ಇದೇ ರೊಮಿಲಾ ಥಾಪರ್, ಬ್ರಾಹ್ಮಣ ವೈದಿಕ ವಂಶದಲ್ಲಿ ಹುಟ್ಟಿರುವಂತ ಆರ್ ಎಸ್ ಶರ್ಮಾ, ಇವರೆಲ್ಲ ದ್ರೋಹ ಮಾಡಿದ್ರು ರಾಮನಿಗೆ. ನಾವು ಜಾತಿಯ ಮೇಲೆ ಹೋಗ್ಬಾರ್ದು, ವರ್ಣದ ಮೇಲೆ ಹೋಗ್ಬೇಕು. ವರ್ಣದಲ್ಲಿ ಯಾರು ಯಾವ್ದಕ್ಕೆ ಸೇರಿದಾರೋ ಅವ್ರ ಅವ್ರು ಮಾಡುವ ಕೆಲಸ ಗೌರವ ಕೊಡಬೇಕು. ಕೋರ್ಟ್ ಅಲ್ಲಿ ಹೇಳಿದ್ರು, ನೀವು ರಾಮನ ಮಂದಿರ ಅಂತ ವಿಶ್ವ ಹಿಂದೂ ಪರಿಷತ್ತು, ಪೇಜಾವರ ಸ್ವಾಮಿಗಳು, ಅಶೋಕ್ ಸಿಂಘಲ್ ಇತ್ಯಾದಿಗಳೆಲ್ಲರೂ ಕೂಡ, ಆರ್ ಎಸ್ ಎಸ್ ಎಲ್ಲರೂ ಮಾಡ್ತಾ ಇದ್ದಾರೆ. ರಾಮನ ದೇವಸ್ಥಾನ ಅಲ್ಲ ಇದು my lord, ಇದು ವಿಷ್ಣುವಿನ ದೇವಸ್ಥಾನ. ನೀವೆಲ್ಲರೂ ವಿಷ್ಣು ಭಕ್ತರು ಇರ್ತೀರಾ, ನಿಮ್ಗೆ ತಮಾಷೆ ಅನ್ಸ್ಬೋದು, ರಾಮ ಯಾರು ವಿಷ್ಣು ಯಾರು, ಎಲ್ಲ ಒಂದೇ, ಅದೇ ಶಕ್ತಿಯ ಒಂದು ರೂಪ, ಅದೇ ವಿಷ್ಣುವಿನ ಒಂದು ಅವತಾರ. ಕೋರ್ಟ್ ಅಲ್ಲಿ ಈ ಒಂದು ನ್ಯೂಯಾನ್ಸಸ್ ಅಂತಿರಲ್ಲ, ಸೂಕ್ಷ್ಮತೆಯನ್ನ ಒಡ್ಡಿದ್ರು. ಆಗ ಕರ್ನಾಟಕದ Ramesh, K V Ramesh, archaeology department, Dakshina Kannada ಜಿಲ್ಲೆಯವರು, ಅವಾಗ ಒಂದೇ ಜಿಲ್ಲೆ ಇತ್ತು, ಉಡುಪಿ ಆಗಿರ್ಲಿಲ್ಲ. ಅವರು ಈ ಆರ್ಕಿಯಾಲಜಿಯನ್ನು ಅಗದಾಗ ರಿಪೋರ್ಟ್ ಸಿಕ್ಕಿತ್ತು ಶಾಸನ. ಅವರು ಅದನ್ನ ಕಾಪಿ ಮಾಡಿ, ಟ್ರಾನ್ಸ್ಲಿಟ್ರೇಷನ್ ಮಾಡಿ, ಅನುವಾದ ಟ್ರಾನ್ಸ್ಲೇಷನ್ ಮಾಡಿ ಕೋರ್ಟ್ ಮುಂದೆ ಇಟ್ಬಿಟ್ಟು ಅವ್ರು ತೋರ್ಸಿದ್ರು. ನೋಡಿ, ಈ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಒಂದು ಮಾತಿದೆ, ಏನು ಅಂದ್ರೆ, ಹಿರಣ್ಯ ಹಿರಣ್ಯ ಕಶಿಪುವಿನ ಎದೆಯನ್ನು, ಅವನ ಹೊಕ್ಕಳನ್ನು ಅಥವಾ ಹೊಟ್ಟೆಯನ್ನು ಬಗೆದು ಮಾಲೆ ಹಾಕಿಕೊಂಡ ನರಸಿಂಹ, ಬಲಿಯ ತೋಳನ್ನು ಕತ್ತರಿಸಿದಂತ ವಾಮನ, ಹತ್ತು ತಲೆಯವರನ್ನು ಹತ್ತು ತಲೆಯವನನ್ನು ಸಂಹರಿಸಿದವನು ಆದವನಿಗೆ ಈ ದೇವಾಲಯ ಅಂತ ಇದೆ. ಹಾಗಾದ್ರೆ ಹತ್ತು ತಲೆಯನ್ನು ಸಂಹರಿಸಿದವನು ಯಾರು ಅಂತ ಕೋರ್ಟ್ ಅಲ್ಲಿ ಕೇಳಿದ್ರು. ಆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಿನ ವಾದ ಇದೆಯಲ್ಲ, ನಮ್ಮ ಇದೇ ವಿದ್ಯಾಪೀಠ, ಇದು ಪ್ರಾಚೀನ ವಿದ್ಯೆಯ ಕೇಂದ್ರ. ನಮ್ಮ ನೈಯಾಯಿಕರು, ಸಾಂಖ್ಯರು, ಮೀಮಾಂಸಕರು, ವೈಶೇಷಿಕರು ಹೇಗೆ ವಾದ ಮಾಡ್ತಾರೆ ಫಿಲಾಸಫಿಯಲ್ಲಿ, ಅದನ್ನ ನಮ್ಮ ವಕೀಲರುಗಳು ಕೋರ್ಟಲ್ಲಿ ಮಾಡಿದ್ರು. ವಾದ ಉಂಟು, ಆದ್ರೆ ವಾದ ಪಾಠಶಾಲೆಯಲ್ಲ, ವಾದ ನ್ಯಾಯಶಾಲೆ. ನಾಲ್ಕು ಸತಿ ಉತ್ಖನನ ನಡೀತು ರಾಮಾಯಣಕ್ಕೋಸ್ಕರ. ಯಾಕೆಂದ್ರೆ ನಾಳೆ ಇಲ್ಲಿರೋರು ಅನೇಕರು ಮಧ್ಯ ವಯಸ್ಸಿನವ್ರು ಇದ್ದೀರಾ, ಇನ್ನೂ ವಯಸ್ಸಾಗತ್ತೆ, ಇನ್ನು ಮದುವೆ ಆಗದೆ ಇರೋ ಹುಡುಗರು ಹುಡುಗಿರು ಇದ್ದೀರಾ, ಮದುವೆ ಆಗುತ್ತೆ, ಫ್ಯಾಮಿಲಿ ಆಗುತ್ತೆ. ಇವತ್ತಿನ ಘಟನೆಯನ್ನು ಮರೆಯಬೇಡಿ. ನಿಮ್ಮ ಮದುವೆ ಡೇಟ್ ಮರೆತರೂ ಪರವಾಗಿಲ್ಲ, ನಿಮ್ಮ ಮನೆ ಕಟ್ಸಿದ ಡೇಟ್ ಮರೆತರೂ ಪರವಾಗಿಲ್ಲ, ನಿಮ್ಗೆ ಉದ್ಯೋಗ ಸಿಕ್ಕಿ ಮೊದಲನೇದು ಒಂದ್ ಲಕ್ಷ ಸಂಬಳ ತಗೊಂಡಿದ್ದ ದಿವಸ ಮರೆತರೂ ಪರವಾಗಿಲ್ಲ, ಈ ದಿನ ಮರಿಬೇಡಿ. ಇದು ಮರೆಯಬಾರದ ದಿನ. ಇದನ್ನು ಮರೆತರೆ ಇನ್ನು ಹಲವಾರು ದೇವಾಲಯಗಳನ್ನು ಕಳ್ಕೋಬೇಕಾಗತ್ತೆ. ಮರೆಯುವುದು ಹಿಂದೂಗಳ ಸ್ವಭಾವ, ಮನುಷ್ಯರ ಸ್ವಭಾವ ಅಲ್ಲ. ಬೇರೆ ಸಂಸ್ಕೃತಿ, ಬೇರೆ ಜಾತಿ, ಬೇರೆ ಧರ್ಮದವ್ರು ಮರೆಯಲ್ಲ ಅವ್ರ ಹಿಸ್ಟ್ರಿನ. ಹಿಂದೂಗಳಿಗೆ ಮರೆವಿನ ರೋಗ. ನಾಲ್ಕು ಸತಿ ಆರ್ಕಿಯಾಲಜಿ ಅವ್ರು ಮಾಡಿದ್ರು. ಪ್ರತಿ ಸತಿ ಈ ಭೂ ಭೂ ಭೂಮಾತೆಯನ್ನ ಅಥವಾ ಭೂದೇವಿಯನ್ನ ವರಾಹ ರೂಪದಲ್ಲಿ ವಿಷ್ಣು ಹೇಗೆ ಮೇಲಕ್ಕೆ ಸಮುದ್ರದಿಂದ ಎತ್ಕೊಂಡ್ ಬಂದು ತನ್ನ ಕೋರೆದಾಡಿ ಮೇಲೆ ತಂದನೋ ಭಗವಂತ, ಆ ರೀತಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವ್ರು ಆಗದ ಕಡೆ ರಾಮಾಯಣದ ಪ್ರೂಫ್ಗಳು. ಇಡೀ ಅಯೋಧ್ಯೆ ರಾಮನಿಗೆ ಸಂಬಂಧಪಟ್ಟ ಸಂಕೇತಗಳಿಂದ ತುಂಬಿದೆ. ಬೇಕಾದಷ್ಟು ರಿಪೋರ್ಟ್ಸ್ ಬಂತು. ಕೊನೆಗೆ ಈ ಇರುವಂತ ಕಟ್ಟಡ ಇದೆಯಲ್ಲ, ಆ ಏನು ಒಡೆದ್ರು ಬಾಬ್ರಿ ಕಟ್ಟಡ ಡಿಸೆಂಬರ್ ಆರು, ಬಹಳ ಒಳ್ಳೆ ಕೆಲಸ ಮಾಡಿದ್ರು ಒಡೆದದನ್ನ. ಅವರೆಲ್ಲರಿಗೂ ನಮ್ಮ ಶತಕೋಟಿ ಅನಂತ ಕೋಟಿ ಧನ್ಯವಾದಗಳು ಒಡೆದವ್ರಿಗೆ. ಅವರ ಸಂತತಿ ಸಾವಿರವಾಗಲಿ, ಅವರ ವಂಶ ಯಾವಾಗ್ಲೂ ತಂಪಾಗಿರ್ಲಿ. ನನಗಂತ ಚಾನ್ಸ್ ಇರ್ಲಿಲ್ವಲ್ಲ ಅಂತ ಹೊಟ್ಟೆ ಕಿಚ್ಚು, ಮುಂದಿನ ಬ್ಯಾಚಲ್ಲಿ ಹೋಗ್ಬೇಕಾಗಿತ್ತು, ಮಿಸ್ ಆಯ್ತು. ಅಲ್ಲಿ ಆ ಒಡೆದ ಮೇಲೆ ಅವತ್ತಿನ ರಾಷ್ಟ್ರಪತಿ ಇದ್ದವರು ಸುಪ್ರೀಂ ಕೋರ್ಟ್ಗೆ ಒಂದು ಪ್ರಶ್ನೆ ಕೇಳಿದ್ರು, ಜನವರಿ ತಿಂಗಳು ನೈನ್ಟೀನ್ ನೈನ್ಟಿ ತ್ರೀ. ಅಲ್ಲಿ ಮಹಾಸ್ವಾಮಿಗಳೇ ಕೋರ್ಟ್ ಅವರೇ ಹೇಳಿ, ಆ ಒಡೆದ ವಿವಾದಿತ ಕಟ್ಟಡದ ಕೆಳಗಡೆ ಯಾವುದಾದರೂ ದೇವಾಲಯವಿತ್ತ, ಟೆಂಪಲ್ ಇತ್ತ, ಯಾವ್ದಾದ್ರು ಆಗ್ಲಿ, ವಿಷ್ಣುದಾರು ಆಗ್ಲಿ, ಯಾವ್ದಾದ್ರು ಒಟ್ಟಲ್ಲಿ ದೇವಾಲಯ ಇತ್ತ? ಆಗ ಆರ್ಕಿಯಾಲಜಿಯವರು ರಾಷ್ಟ್ರಪತಿಗಳ ಮಾತಿಗೆ ಬೆಲೆ ಕೊಟ್ಟು ಅವರು ಅಲ್ಲಿ ಎಕ್ಸ್ಕವೇಷನ್ ಮಾಡಿಸಿದ್ರು. ಆಗ ರಾಮಾಯಣಕ್ಕೆ ಸಂಬಂಧಪಟ್ಟ, ವಿಷ್ಣುವಿಗೆ ಸಂಬಂಧಪಟ್ಟ ಬೇಕಾದಷ್ಟು ಸಾಕ್ಷಿಗಳು ಮತ್ತೆ ಮತ್ತೆ ಮೇಲಕ್ಕೆ ಬಂದವು. ಆಗಲಾದರೂ ಈ ವಾದ ವಿವಾದ ಮುಗಿಬೋದಾಗಿತ್ತು, ಅದು ಮುಗಿಲಿಲ್ಲ. ಕೊನೆಗೆ ಈಗ ಸುಪ್ರೀಂ ಕೋರ್ಟ್ ತೀರ್ಪು ಕೊಡಕ್ ಮುಂಚೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೆ ಕೆ ಮೊಹಮ್ಮದ್ ಮತ್ತು ಬೇರೆ ಬೇರೆಯವರ ನೇತೃತ್ವದಲ್ಲಿ ಮಾಡಿದಂತ ಅಂತಿಮ ಹಂತದ ಸುತ್ತ ಮಾಡಿದಂತ ಭೂ ಉತ್ಖನನ, ಅದಕ್ಕಿಂತ ಮುಂಚೆ ಮಾಡಿದಂತ ಒಂದು ಸ್ಯಾಟಲೈಟ್ ಸರ್ವೆ, ಉಪಗ್ರಹದ ಸರ್ವೆ ಭೂಮಿ ಒಳಗಡೆ ತೋರಿಸ್ತಾ ಇದೆ. ಹೆಂಗೆ ನೀವು ಎಕ್ಸ್ರೇ ಮಾಡಿದಾಗ ಹೊಟ್ಟೆ ಒಳಗಿರೋದೆಲ್ಲ ಗೊತ್ತಾಗುತ್ತೆ ಎಕ್ಸ್ರೇನಲ್ಲಿ, ಇನ್ನು ಬೇರೆ ಬೇರೆ ಸ್ಕ್ಯಾನಿಂಗ್ ಅಲ್ಲಿ, ಎಂ ಆರ್ ಐ ಸ್ಕ್ಯಾನಿಂಗ್ ಅದು ಇದರಲ್ಲಿ. ಹಾಗೆ ಈ ಅಯೋಧ್ಯೆಯ ಹೊಟ್ಟೆ ಒಳಗಡೆ ಏನಿದೆ ಅನ್ನೋದನ್ನ ವಿಜ್ಞಾನ ತೋರಿಸ್ತು. ಧರ್ಮಕ್ಕೆ ವಿಜ್ಞಾನ ಕನ್ನಡಿ ಹಿಡಿತು, ಧರ್ಮಕ್ಕೆ ವಿಜ್ಞಾನ ಕನ್ನಡಿ ಹಿಡಿತು. ಧರ್ಮ ಸರಿ ಅಂತ ವಿಜ್ಞಾನ ಹೇಳ್ತು, ಧರ್ಮ ಸರಿ ಅಂತ ಹೇಳ್ತು, ನಿಮ್ ನಂಬಿಕೆ ಸರಿ ಅಂತ ಹೇಳ್ತು. ಆ ಆರ್ಕಿಯಾಲಜಿ ರಿಪೋರ್ಟ್ ಅನ್ನು ತೋರಿಸಿದ ಮೇಲೆ ಕೋರ್ಟ್ ನಿರ್ವಿವಾದಿತವಾಗಿ ಈ ಇಡೀ ಎರಡು ಪಾಯಿಂಟ್ ಏಳು ಏಳು ಎಕರೆ ಜಾಗ ಶ್ರೀರಾಮ ಲಲ್ಲನಿಗೆ ಸೇರಿದ್ದು. ನೋಡಿ ಹೆಂಗಿದೆ, ಇಡೀ ಭೂಮಿಯನ್ನೇ ತನ್ನ ತಮ್ಮನಿಗೆ ಅಥವಾ ಯಾರಾದ್ರೂ ಆಳ್ಕೊಳ್ಳಿ ಅಂತ ಬಿಟ್ಟು ಹೊಟ್ಟೋದಂತ ಪುಣ್ಯಾತ್ಮನಿಗೆ ಕೊನೆಗೆ ಮಿಕ್ಕಿದ್ದು ಎರಡು ಪಾಯಿಂಟ್ ಏಳು ಏಳು ಎಕರೆ ಜಾಗ. ಆ ಜಾಗಕ್ಕೋಸ್ಕರ ಹೋರಾಟ, ಆ ಜಾಗಕ್ಕೋಸ್ಕರ ಹೋರಾಟ. ಎಷ್ಟು ವರ್ಷ? ಐನೂರು ವರ್ಷಗಳ ಹೋರಾಟ. ಇದು ವಿಜಯಿಯಾದ ಹೋರಾಟ, ಯಶಸ್ವಿಯಾದ ಹೋರಾಟ. ಇದರಲ್ಲಿ ವಿಜ್ಞಾನಿಗಳು, ಅಧಿಕಾರಿಗಳು, ಮೇಧಾವಿಗಳು, ಹುತಾತ್ಮರು, ಬಲಿದಾನ ಹೊಂದಿದವರು, ಮಹಿಳೆಯರು, ಪುರುಷರು, ಸಾಧುಗಳು, ಸಂತರು, ಬೇರೆ ಬೇರೆ ಸಂಪ್ರದಾಯಗಳ, ಬೇರೆ ಬೇರೆ ಆಧ್ಯಾತ್ಮಿಕ ಧಾರ್ಮಿಕ ಪಂಥಗಳ ಸಾಧುಗಳು, ಸಜ್ಜನರು, ಗೃಹಸ್ಥರು ಎಲ್ಲರೂ ಭಾಗವಹಿಸಿದ್ದಾರೆ. ಅದರಲ್ಲಿ ಆರ್ಕಿಯಾಲಜಿಸ್ಟ್ಗಳ ಪಾತ್ರ ಬಹಳ ದೊಡ್ಡದು. ರಮೇಶ್ ಇರ್ಬೋದು, ಬಿಶ್ತ್ ಇರ್ಬೋದು, ಅಥವಾ ಇವಾಗ ಹೇಳಿದಂತ ಕೆ ಕೆ ಮೊಹಮ್ಮದ್ ಇರ್ಬೋದು, ಅವ್ರುಗಳ ಪಾತ್ರ ಬಹಳ ದೊಡ್ಡದು. ಮುಂದಿನ ದಿನಗಳಲ್ಲಿ ಕಾಶಿಯ ವಿಶ್ವನಾಥನ ದೇವಸ್ಥಾನ ಇರ್ಬೋದು, ಮಥುರಾದ ನಮ್ಮೆಲ್ಲರ ವಿಶ್ವ ಜಗದ್ಗುರುವಾದಂತ ಕೃಷ್ಣ ಇರ್ಬೋದು, ಆ ದೇವಾಲಯಗಳ ಒಂದು ಮುಕ್ತಿಗೆ ಕೂಡ ನಮಗೆ ಸಹಾಯವಾಗುವುದು ಇದೇ ಆರ್ಕಿಯಾಲಜಿಯಿಂದ. ಯಾಕೆಂದ್ರೆ ಹಿಸ್ಟ್ರಿ ಸುಳ್ಳು ಹೇಳ್ಬೋದು, ಆರ್ಕಿಯಾಲಜಿ ಸುಳ್ಳು ಹೇಳಕ್ಕಾಗಲ್ಲ. Historians may lie, historians may deviate, but archaeologist has to be, they have to be accurate. ಏನಿದೆಯೋ ಅದನ್ನು ಕೊಡಿತಾ ಕೊಡ್ತಾರೆ. ಆ ಆಧಾರ ಕೋರ್ಟಲ್ಲಿ ನಿಲ್ಲುವಂತಹ evidence of proof. The lack of evidence is not the evidence of lack. ಯಾವ್ದಿಲ್ಲ ಅಂದ್ರೆ ಅದು ಈಗಿಲ್ಲ ಅಂತ. ಮುಂದೆ ಮುಂದೆ ಆರ್ಕಿಯಾಲಜಿ ಅವರು ಕೆಲಸ ಮಾಡದಂತೆ ಭಾರತದ ಇತಿಹಾಸ ಮತ್ತೆ ಬಿಚ್ಕೊಳ್ಳೋದಿದೆ. ಒಂದು ಈ ಶತಮಾನ ಭಾರತಕ್ಕೆ ಸೇರಿದ್ದು, ಇಪ್ಪತ್ತೊಂದನೇ ಶತಮಾನ ಯಾರಿಗೆ ಸೇರಿದ್ದು? ಭಾರತಕ್ಕೆ ಸೇರಿದ್ದು. Twenty first century belongs to Bharat.
How? It is through our dharma, it is through our righteous way of living. ಅದಕ್ಕೆ ರಾಮ ನಮಗೆ ಮಾದರಿ. ಆ ರಾಮನ ಉತ್ಸವವನ್ನ ನೀವೆಲ್ಲ ಮಾಡ್ತಾ ಇದ್ದೀರಾ. ಈ ಉತ್ಸಾಹ ಹೀಗೆ ಇರಲಿ, ಮನೆ ಮನೆಯಲ್ಲಿ ಅಯೋಧ್ಯೆಯ ಬೆಳಕು ಬರಲಿ ಅಂತ ಹೇಳ್ತಾ ಈ ಹೋರಾಟದಲ್ಲಿ ನೇರವಾಗಿ ಅಥವಾ ಪರೋಕ್ಷವಾಗಿ ಭಾಗವಹಿಸಿ ಇವತ್ತು ಇರುವ ಅಥವಾ ಸರಯೂ ನದಿಯಲ್ಲಿ ಲೀನವಾಗಿರುವ ಆ ಎಲ್ಲ ಜೀವಕೋಟಿಗಳಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಶ್ರೀರಾಮ್.
ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೂ ಶೇರ್ ಮಾಡಿ. ನಮಸ್ಕಾರ.